Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸನ್ನಿ ತಲೆನೋವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಉಂಡೆ ಬಗ್ಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಫ್ರೆಂಡ್ಸ್, ಇದು ಸನ್ನಿ ಸೊಪ್ಪಿನ ಉಂಡೆಗಳು. ಅಂದರೆ ಸನ್ನಿ ತಲೆನೋವು ಯಾರಿಗಾದ್ರೂ ಇದ್ದರೆ, ಕೆಲವು ಸರ್ತಿ ಅಂತೂ ತುಂಬಾ ತಲೆಭಾರ, ಒಂದು ಸೈಡ್ ತಲೆನೋವು, ಅರ್ಧ ತಲೆನೋವು ತುಂಬಾ ಬರ್ತಾ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಉಂಡೆಗಳನ್ನ ಮಾಡಿ ತೊಗೊಳ್ಳೋದ್ರಿಂದ ಅದು ಈ ಸೈಜ್ ಇದ್ದರೆ ಸಾಕು ನಮಗೆ, ತುಂಬಾ ಒಳ್ಳೆಯದು. ಸನ್ನಿ ಸೊಪ್ಪು ಅಂತ ಅಂದರೆ ನೋಡಿ ಈ ಥರ ಇರುತ್ತೆ. ಆಲ್ಮೋಸ್ಟ್ ಹಳ್ಳಿ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ, ಸಿಟಿ ಕಡೆ ಗೊತ್ತಿರಲ್ಲ. ಸೊ ಇದನ್ನು ನರ್ಸರಿಲಿ ಕೇಳಿ ತೊಗೊಳ್ಳಿ. ಸನ್ನಿ ಸೊಪ್ಪು ಎಲ್ಲರ ಮನೆ ಹತ್ರನೂ ಇರಲ್ಲ, ಇದ್ರ ಬಗ್ಗೆ ಗೊತ್ತಿರೋರ ಮನೆ ಹತ್ರ ಮಾತ್ರ ಇರುತ್ತೆ. ಹಾಗೆ ಈ ಸೊಪ್ಪನ್ನು ಯಾವಾಗಂದ್ರೆ ಆವಾಗಲೇ ಕಿತ್ಕೋಬಾರ್ದು, ನಾವು ತುಂಬ ನೀಟಾಗಿದ್ದಾಗ ಮಾತ್ರ ಕಿತ್ಕೊಳ್ಬೇಕು. ಯಾಕೆಂದರೆ ನಾವು ಸ್ವಲ್ಪ ಅಂಟು ಮುಂಟು ಏನಾದರೂ ಇದ್ದಾಗ ಕಿತ್ಕೊಂಡ್ರೆ ಗಿಡನೇ ಬಾಡೋಗ್ಬಿಡುತ್ತೆ. ಇವಾಗ ನಾನು ಸನ್ನಿ ಸೊಪ್ಪನ್ನು ಕಿತ್ಕೊಂಡು ಬಂದು ಎಲೆಗಳು ಮಾತ್ರ ಬಿಡಿಸಿ ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸನ್ನಿ ಸೊಪ್ಪು ಬಾಣಂತಿಯರಿಗೆ ಒಂದು ಸ್ವಲ್ಪ ತೊಗೊಂಡು ಸುಮ್ಮನೆ ಹಂಗೆ ಸ್ಮ್ಯಾಶ್ ಮಾಡಿಬಿಟ್ಟು ಹತ್ತಿ ಜೊತೆ ನೀವು ಕಿವಿಲಿ ಇಟ್ಕೊಂಡ್ರೆ, ಹೆಂಗಿದ್ರು ಬಾಣಂತಿಯರು ಹೀಟಾಗಿರಬೇಕು ಅಂತ ಇರ್ತಾರಲ್ವ, ಸೊ ಫುಲ್ ಬಾಡಿ ಎಲ್ಲ ಯಾವಾಗಲೂ ಹೀಟಾಗೇ ಇರುತ್ತೆ. ಹಾಗೆ ಈ ಉಂಡೆಗಳನ್ನ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಬಾಣಂತಿಯರಿಗೆ ಯಾವಾಗ್ಲೂ ತಲೆನೋವು, ತಲೆಭಾರ ಅನ್ನೋದು ಬರಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದನ್ನು ಬಾಣಂತಿಯರು ತಿಂದರೆ ಅದರಿಂದ ಹಾಲು ಉತ್ಪತ್ತಿಯಾಗಿ ಅದು ಮಗು ಕುಡಿದ್ರೆ ಮಗು ಕೂಡ ಬಾಡಿ ಹೀಟಾಗಿರುತ್ತೆ. ಹಾಗೆ ಅದು ಆ ಹಾಲು ಕುಡ್ದಿರುತ್ತಲ್ವ, ಈ ನೆಗಡಿ, ಕೆಮ್ಮು, ಕಫ, ಆಸ್ತಮಾ ಈ ಥರ ಸಂಬಂಧಪಟ್ಟಿರೋಂಥ ಏನಾದ್ರು ಕಾಯಿಲೆಗಳು ಉಂಟಾಗೋ ಹಾಗಿದ್ರೆ ಅದನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಇವಾಗ ಸೊಪ್ಪಿನ ಜೊತೆಗೆ ನಾನು ಒಂದು 5 ಬೆಳ್ಳುಳ್ಳಿ, ಹಾಗೆ ಒಂದು 10ರಿಂದ 12 ಕಾಳುಮೆಣಸು, ಒಂದು ಸ್ವಲ್ಪ ಕಲ್ಲುಪ್ಪನ್ನ ತೊಗೊಂಡು ಹಾಕ್ಕೊಂಡು ಇದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಮಾಡಿಕೊಂಡು ನಮಗೆ ಎಷ್ಟು ಉಂಡೆ ಬೇಕೋ ಅಷ್ಟು, ಅಂದರೆ ಒಂದು ಸ್ಮಾಲ್ ಸೈಜಲ್ಲಿ, ಒಂದು ಟ್ಯಾಬ್ಲೆಟ್ ಸೈಜ್ಗಿಂತ ಸ್ವಲ್ಪ ದಪ್ಪದಾಗಿ ಮಾಡಿಕೊಂಡು ಇದನ್ನು ಹಾಗೆ ಬೇಕಾದರೂ ನುಂಗ್ಬೋದು, ಅಥವಾ ನೀವು ನಿಮಗೆ ರೇರಾಗಿ ಸಿಗುತ್ತೆ ಅನ್ನೋ ಹಾಗಿದ್ದರೆ ಇದನ್ನು ಒಣಗಿಸ್ಬಿಟ್ಟು ಒಂದು ಡಬ್ಬಿಲಿ ಹಾಕಿ ಎತ್ತಿಟ್ಕೊಂಡು ಡೈಲಿ ಬೆಳಿಗ್ಗೆ ಒಂದೊಂದು ನುಂಗ್ತಾ ಬನ್ನಿ. ಬಾಣಂತಿಯರಿದ್ದರೆ, ಬಾಣಂತಿಯರಿಲ್ಲದೆ ನಾರ್ಮಲಾಗಿರೋರ್ಗೂ ಕೂಡ ತಲೆನೋವು, ತಲೆಭಾರ ಬರ್ತಾ ಇರುತ್ತೆ ಅಂದರೆ ಅವರು ಕೂಡ ಇದನ್ನು ಯಾವಾಗ ಬೇಕೋ ಆವಾಗ ಮಾಡಿಕೊಂಡು ಡೈಲಿ ಬೆಳಿಗ್ಗೆನೇ ಅರ್ಲಿ ಮಾರ್ನಿಂಗ್ ಇದನ್ನು ಬರೀ ಹೊಟ್ಟೆಗೆ ಒಂದು ಅಥವಾ ಎರಡು ತೊಗೋಬಹುದು. ಈ ಥರ ತೊಗೊಳ್ತಾ ಬಂದರೆ ಸನ್ನಿ ತಲೆನೋವು ಅಥವಾ ಬೇರೆ ಏನಾದರೂ ಪ್ರಾಬ್ಲಮಿಂದ ತಲೆನೋವು ಏನಾದರೂ ಇದ್ದರೆ ತಲೆನೋವು, ತಲೆಭಾರ, ನೆಗಡಿ, ಹಾಗೆ ಕಫ, ಆಸ್ತಮಾ ಏನಾದರೂ ಇದ್ದರೆ ಅದನ್ನು ಕೂಡ ಕ್ಯೂರ್ ಮಾಡುತ್ತೆ. ಒಂದು ಇಡೀ ಅಷ್ಟು ಸೊಪ್ಪನ್ನ ತೊಗೊಂಡ್ರೂ ಕೂಡ ನಿಮಗೆ ಒಂದು 6-7 ಅಥವಾ ಒಂದು 10 ಉಂಡೆ ಆಗುತ್ತೆ ಅಷ್ಟೇ. ಇದು ಮೀಡಿಯಮ್ ಸೈಜಲ್ಲೇ ಮಾಡ್ಕೊಳ್ಳಿ, ಯಾಕೆಂದರೆ ನುಂಗೋವಾಗ ತುಂಬ ಗಟ್ಟಿಯಾಗಿ ಹೋಗ್ಬಿಟ್ರೆ ನಮಗೆ ನುಂಗೋಕ್ಕೆ ಆಗಲ್ಲ, ಗಂಟ್ಲಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಒಂದು ಒಳ್ಳೆ ವಿಡಿಯೋ ಜೊತೆ. ಅಲ್ಲಿವರೆಗೂ thanks for watching.